ಅದಕ್ಕೆ ಎಲ್ಲೋಗಿದ್ರಿ? ಐ ಹೋತಾರಿಂದನೂ ಸುಮಾರು ಉಮ್ಮನು ಕಾಪಿ ಕಾಯಿಸ್ಕೊಂಡು ಎಲ್ಗೋಯ್ತು ಮಾವ ಅಂತ ಕುಂತವ್ರೆ. ಕಾಪಿನೂ ಕುಡಿದಂಗೆ ಎಲ್ಲೋಗಿದ್ದೆ ನೀನು?
ಒಂದ್ಸತಿ ಹೇಳ್ರ ಅರ್ಥ ಆಗ್ತಿಲ್ಲ ನಿಂಗೆ. ಒಳ್ಳೆ ಸರಿಯಾಗಿ ಆಡ್ತೀಯ ಬಿಡು. ನಿನ್ನ ಸರಿಯಾಗಿ ಹೇಳ್ತೀನಿ ಈಗ, ಹೇಳೋದು ಹೇಳ್ತೀನಿ, ಹೆಂಗೆ ಹೇಳ್ತೀನಿ ಅಂದ್ರೆ ನಿಂಗೆ.
ಎಂತ ಅಲ್ಲಿಗೆ ತಿರ್ತದೆ ನಿನ್ಗೆ? ಏನ್ ಬಂದಿರೋದು ಕೇಳಿ ನಿನ್ಗೆ. ಏನ್ ಹೇಳಿ ಸರಿಯಾಗಿ ನೀನು ಅದೇನ್ ಹೇಳಿ ನೋಡ್ತೀನಿ ನಾನುವೇ. ಒಳ್ಳೆ ಅತಿ ಆಯ್ತಲ್ಲ ನಿಂದು.
ಉಂಕನವ, ನಂದೇ ಅತಿಯಾಗಿರೋದು, ನಿಂದಲ್ಲ ನಂದು. ಅಲ್ಲ, ಯಾಕೆ ಬೇಕು ಅವ್ರ ಸಬಸ ಹೋಗಿ ಬೇರೆ ಒಲೆ ಕಸು ಅಂತ ನಾನು ಹೇಳ್ತಿಲ್ವಾ? ಅಲ್ಲ, 3-4 ದಿವಸದಿಂದ ನಾನು ಊಟ ಮಾಡಿಲ್ಲ. ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಿ ನೋಡು. ಹೆಂಗಾರು ಉಂಡ್ರು ಉಂಡ್ಲಿ, ಉಂಡರ್ ಸಾಯ್ಲಿ ಅಂತ ಅಲ್ವಾ ತೀರ್ಮಾನ ಮಾಡ್ಕೊಬಿಟ್ಟಿದ್ದಿ, ಸತ್ರು ಸಾಯ್ಲಿ ಇವನು ಅಂತ.
ಏನು ಏನ್ ಹಿಂಗ್ ಆಡ್ತಾ ಇದೀರಿ ನೀವು ಮನೆ ಒಳಗೆ? ಏನ್ ಮನೇಲಿ ಕತ್ತಿ ಬೇಯಿಸ್ಬೇಕು ಅಂತ ಹಿಂಗ್ ಆಡ್ತಾ ಇದ್ದೀನಿ ನೀನು? ಏನಾಯ್ತು ಅಂತ ಅವ್ರು ಹೇಳ್ತಾ ಇಲ್ವಾ? ಯಾವ ಗೋವಿನ ಸೇರಿ ನಾವು ಏನು ಹೇಳಿಲ್ಲ. ನಾವು ಕುತ್ಕೊಂಡ್ ಮಾತಾಡ್ಬೇಕಾದ್ರೆ ಕೇಳ್ಸ್ಕೊಂಡವ್ರೆ ಅಂತ ಅವತ್ತಿಂದ ಬಡ್ಕತ್ತಾವಲ್ಲ ವೈಕ್ಳು ಎಣ್ಣೆಗಳು. ನೀನ್ ಅದ್ನೇ ಆಟ ಸಂಸ್ಕ ಹೋಯ್ತಾ ಇದೀಯ ನೀನು, ಸರಿಯಾ ನೀನು? ಮನೆ ಒಳಗೆ ಹಿಂಗ್ ಆಡಿದ್ರೆ ಚಂದ್ರ ಹೇಳು, ಲವಕುಸ ಎಷ್ಟು ಬೇಜಾರ್ ಮಾಡ್ಕೊಂಡವ್ರು ಗೊತ್ತಾ? ಅಪ್ಪ ಹಿಂಗ್ ಆಡೋದು ಅಂದ್ಬಿಟ್ಟು. ಓ, ಒಳ್ಳೆ ಚೆನ್ನಾಗ್ ಆಡೋದ್ ಕಲ್ತಿದ್ದಿ ಬಿಡು. ಏನ್ ಬ್ಯಾರೆ ಹೋಗ್ಬೇಕು ನೀನು ಈ ವಯಸ್ಸಲ್ಲಿ? ಬ್ಯಾರೆ ಮಾಡ್ಕೊಂಡ್ ಉಣ್ಬೇಕಾ ನೀನು? ನಾನು ಅವತ್ತಿಂದ ಹೇಳ್ತೇನೆ, ಸುಮ್ನಿರು ಸುಮ್ನಿರು, ನೀನು ಸುಮ್ನೆ ತಲೆ ತಿನ್ಬೇಡ ನನ್ಗೆ ಅಂತ. ಎಷ್ಟು ಅಂತ ನಾ ಅಂತಾನೆ ಹೇಳ ನಾನು. ಓ, ಒಳ್ಳೆ ಚೆನ್ನಾಗ್ ಆಡೋದ್ ಬುದ್ಧಿ ಕಲ್ತಿದ್ದೀರಿ ಬಿಡಿ ನೀವೇ. ನಾನು ಹೋಗಿ ತಿನ್ಬೇಕಾಗತ್ತಕ್ಕೆ ಯಾಕೆ ಹಿಂಗೆ ಹೇಳಿದ್ದೆ? ನಾನು ಸೊಸೆರು ಹೇಳಿದಾರ ಅಂದಿದ್ಕೆ ಇಲ್ಲ, ನನ್ಗೆ ಹೇಳಕ್ ಬರ್ಲಿಲ್ಲ ಅವರು. ಮಾತಾಡ್ತಿದ್ರು ಕೇಳಿಸ್ಕೊಂಡೆ ನಾನು. ಕೇಳಿಸ್ಕೊಂಡಿದ್ಕೆ ಹಂಗಂದೆ ರಾಮಣ್ಣನ್ ಕೊಟ್ಟೆ. ನೀನೇ ಕೊಡಕ್ ಹೋಗಿದ್ದಂತಲ್ಲ ರಾಮಣ್ಣ, ನನ್ಗೆ ಹೊಡೆಯಕ್ ಬರ್ತಾನೆ, ನನ್ನ ನ್ಯಾಯ ಕೊಡ್ತೀನಿ ಹಂಗೆ ಹಿಂಗೆ ಅಂತಿದ್ಲಲ್ಲ, ಯಾಕೆ ಹೊಡೆಯಕ್ ಹೋಗಿದ್ದೆ ಅವಳು ನೀನು? ನೀನ್ ಎತ್ತಿ ಅವಳು ಒಳ್ಳೆ ಆ ತೋಟಿಯಾಗ ಬುದ್ಧಿ ಕಲಿ ನೀನು. ವಯಸ್ಸಾಯ್ತಾ ವಯಸ್ಸಾಯ್ತಾ ಒಳ್ಳೆ ಅದ್ಗೇಟ್ ಬುದ್ಧಿ ಕಲಿಬೇಡ ನೀನು.
ಏನು ಏನಾಗ ಬುದ್ಧಿ ಕಲ್ತಾರು? ನಮ್ಮನೆ ಸುದ್ದಿ ಅವಳು ಕುಟ್ಟಿ ಹೇಳ್ಬೇಕಂತ ಏನು? ಓಹೋ, ಕೇಳಿಸ್ಕೊಳಕ್ ಬಂದ್ಬಿಟ್ಟಿದ್ಲು. ಇವೆಲ್ಲ ನಾಟಕತೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ಅಲ್ಲ, ನನ್ನ ಮಗಳು ಕಷ್ಟ ನನ್ನ ಮಗಳಿಗಾಗದೆ ಇವ್ರು ಸುಮ್ಮನೆ ಇವ್ರಿಗೆ. ಅಲ್ಲ, ನನ್ನ ಮಗಳು ನೋಡಿದ್ರೆ ಸೊಸೆರು ಇಬ್ರಾಳು ಒಬ್ಳಲ್ಲ ಅಂತ ಇಬ್ರಾಳು ಮದುವೆ ಮಾಡಿದ್ರು ಮಗನ್ಗೆ, ಇಬ್ರು ಬಾಳ್ಲಿವಲ್ಲ ಅಂತ ಅವಳು ಎತ್ನಿ ಅವಳಿಗೆ ಇವಕ್ಕೆ ಒಂಥರ ಸುಮಾನ.
ಯಾಕಂದ್ರೆ ಅವಳ ಕಷ್ಟ ಬಂದಿದ್ದ ಅವಳು ಅನ್ಭವಿಸ್ಬೇಕು, ಇವ್ರ ಕಷ್ಟ ಬಂದಿದ್ದು ಇವ್ರು ಅನ್ಭವಿಸ್ಬೇಕು. ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರ, ಅವಳು ಕಷ್ಟ ಬಂದಿದೆ ಅಂದ್ಬಿಟ್ಟು ಹತ್ಕೊಂಡು ಕೂತ್ಕೊಂಡ್ರೆ ಅದು ನ್ಯಾಯವಾ? ನ್ಯಾಯವ ಹೇಳು? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀನಿ, ನೀನುವೇ ಹೇಳೋದ್ ಹೇಳ್ತಾವ. ಏಯ್ ಕೂತ್ಕೋ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಕಂತ ನೀನು. ಎಂತ ಬೇರೆ ಮಾಡನಿ? ಏ ಸತ್ತಾಗಿದ್ದಾನ? ನಾನೇ ಸಾಯ್ತಾ ಕುಂತೀನಿ, ಕುತ್ಕೊಂಡ್ರೆ ಹೇಳಕ್ಕಾಯ್ತು, ಎದುರು ಕುತ್ಕೊಳಕ್ಕಾಯ್ತಿಲ್ಲ.
ಓಹೋ, ಕೂತ್ಕೊಂಡ್ರೆ ಓಸಿತೀನೋ ಓದ್ತೀನಿ ಮೈ ಬೆಳ್ಸ್ಕೊಂಡ್ರೆ ನೀನು ಎದಳಕದ.
ಅಯ್ಯೋ, ನೀನ್ ಎತ್ತಿಗೂ ನಿನ್ಗೂ ಬೆಂಕಿ ಕೈ ಏನು ಓಸಿಯಪ್ಪ, ಓಸಿ ನೀನ್ ತಂತಂದು ಅಡುಕ್ತಾರ ನಾನು ತಿಂತಾ ಇರೋದು. ಮಾತಾಡ್ತಿಯಲ್ಲ ನೀನು. ಡಾಕ್ಟ್ರು ನಿನ್ ಮುಂದ್ಗಡೆ ಹೇಳಾರೆ, ಯಾವ ರಕ್ತ ಕಮ್ಮಿ ಆಗತ್ತೆ ಕಣಮ್ಮ ನಿಮ್ಗೆ, ನೋಡಕಂಗೆ ಕೆಂಪಿರೋದು ಅಷ್ಟೇ, ರಕ್ತವೇ ಇಲ್ಲ ಅಂತ. ನಿನ್ ಮುಂದ್ಗಡೆ ಏನಿಲ್ಲ ಅವತ್ತು. ಹಾ ಬೊಗಳ್ತೀಯಲ್ಲ ನೀನು. ಓಹೋ, ಬರ್ಬಾರ್ದು ಬಂದ್ಬಿಡ್ತದೆ ನೀನು ಅನ್ಯಾಯವಾಗಿ ಮಾತಾಡಿ ಮಾತಾಡಿ. ಹೆಂಗ್ ಮಾತಾಡ್ತಾ ನೋಡ್ ಕುರುಬ್ರ. ಓ ಬಂದ್ಬಿಡ್ತೀನಿ ಬಂದ್ಬಿಡು, ಮಾಡಿ ಮಾಡಿ ಇಕ್ತೀನಿ, ಉಣ್ಕ ಕುತ್ಕೊಬಿಡೋದು ಅನ್ಕೊಂಬಿಟ್ಟಿದೇನೋ. ಈಗ ಏನ್ ಕಮ್ಮಿ ಆಗದೆ ಅಂತ ಯಾಕೆ ಇಕ್ತೆ ಅಲ್ವಾ, ಇಟ್ ಮಾಡಿಕ್ತೆ ಅಲ್ವಾ, ಅನ್ನ ಮಾಡಿಕ್ತೆ ಅಲ್ವಾ, ಏನು ಉಂಡಿಲ್ಲ ನೀನು?
ಈಗೇನು ಗೊತ್ತು, ನೀನಾರೇ ಹೋಗಿ ತಿಥಿ ಕರ್ನಾರೆ ಒಪ್ಪ ಅದು ಇದು ಎಂಗೇಜ್ಮೆಂಟ್ ಮದುವೆ ಅನ್ಕೊಂಡು ತಿನ್ಕೊಂಡು ತಿನ್ಕೊಂಡು ಸುತ್ತಾ ಇದೆಯೇ. ಇಲ್ಲಿ ನನ್ನ ಪರಿಸ್ಥಿತಿ ಏನಾಗಬೇಕು? ಅವ್ರಿಗೆ ಬೇಕಾದಂಗೆ ನಾ ಬಾತ್ ಮಾಡ್ಕೊತಾರೆ, ಚಿತ್ರಾನ್ನ ಮಾಡ್ಕೊತಾರೆ, ನಂಗೆ ಉಣ್ಣಕತ್ತದ ಉಣ್ಣಕತ್ತದ ಹೇಳು. ಅವತ್ತು ಕೇರ್ನಗರಕ್ಕೆ ಎಂಗೇಜ್ಮೆಂಟ್ಗೆ ಹೋಗಿದ್ದಿ ಸಾ, ಗುಳಿಗೆ ಹಂಗೆ ಅನ್ನ ಸಿಕ್ಕಾಕಬಿಟ್ಟು ಮೆಟ್ರಿಗೆ ಇನ್ನು ಚೂರು ನೀರು ಕುಡಿನಿಲ್ಲ ಅಂದ್ರೆ ನಿಗತ್ಕೊಬಿಡೋನು ಗೊತ್ತಾ? ಅಂತ ಕಷ್ಟದಲ್ಲಿ ನಾನು ಅನ್ಭವಿಸಕ್ ಕುಂತೀನಿ. ಅವ್ರಿಗೆ ಏನು ಬೇಕು ಅದನ್ನೇ ಮಾಡ್ಕೊಂಡವ್ರು ಉಣ್ಣೋದು. ನನಗೂ ಅದನ್ನೇ ಇಕ್ಕೋದು, ನನ್ಗೆ ಆಗದ್. ನಾನು ಎಷ್ಟು ಸತಿ ಹೇಳ್ದೇನೆ ಅವ್ರಿಗೆ, ನನಗೆ ಬೇಡ ಕಣವ, ನಾನು ನೀವೇನಾರು ಮಾಡ್ಕವ್ನಿ, ನನಗೆ ಮಾತ್ರ ಹಿಟ್ಟು ಮಾಡಿಕ್ಬಿಡಿ ಅಂದ್ಬಿಟ್ಟು ಹೇಳಿದ್ನಲ್ಲ. ತಂಗ್ಲಾಸ್ ಇಟ್ಟರೆ ಬಾರ್ನೇಸ್ರು ಒಂದು ಮುದ್ದೆ ಇಟ್ಟು ಕೊಡೋಣ. ನಾನು ಅಷ್ಟು ಬಗ್ಗೆ ಹೇಳ್ತೇನೆ, ಚಿತ್ರಾನ್ನ ಉಣ್ಣಕ್ಕಾಗಿಲ್ಲ ನನಗೆ, ಒಂಚೂರು ಹಿಟ್ಟು ಮಾಡ್ಬಿಟ್ಟು ಸಾರಿದ್ರೆ ಅಂತ. ಮನೆ ಒರೆಸ್ಬೇಕು, ಗುಡಿಸ್ಬೇಕು, ನಮ್ಗೆ ಆಯ್ಕೆಲ್ಲ ಈಗ ಅಂತ ಅಂದಮೇಲೆ ಇನ್ಯಾಕೆ ಅವ್ರಿಗೆ ಅಂತ ಹಿಂಸೆ ಕೊಡ್ಬೇಕು ಅನ್ನೋದು ಏನು? ನೀನು ಸತ್ತೋಗಿದ್ಯಾ? ನಡಿ, ಇಲ್ಲಿ ತಂದಾಕ್ತಿರ್ತೀವಿ 4 ತಿಂಗಳ ಹೆಚ್ಚು ಕಮ್ಮಿ 5,000 ರೂಪಾಯಿ ಸಾಮಾನು ತಂದಾಕ್ತೇವ್ನಿ. ನಾನು ಇಷ್ಟಪಟ್ಟು ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೆ ಯಾಕೆ? ಏನು ಯಾರಪ್ಪನ ಮನೆ ದುಡ್ಡು ಅಂತ ನಮ್ಮ ಅಣ್ಣ ದುಡ್ಡು ಕೊಟ್ಟಿರೋದು ನನಗೆ? ಯಾರು ಏನು ಏನು ಆಸ್ತಿ ಗೊತ್ಕಟ ಮಾಡ್ಬಿಟ್ಟು ಮಡಿಕಂದಿರೋ ದುಡ್ಡಲ್ಲ, ಏನು ಪುಕ್ಸಟೆ ಮಾಡಕ್ಕಿಲ್ಲ ನನಗೆ, ಯಾವನು ಕೊಟ್ಟಿರೋ ದುಡ್ಡಲ್ಲ ಗೊತ್ತಾ? ಜಾಸ್ತಿ ಮಾತು ಕಿತ್ತಾಡ್ರೆ ಬಡ್ಡೆಕ್ಳಿಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಒಬ್ಬೊಬ್ರಿಗೆ.
ಏ, ಇಳಿಸ್ತಾನೆ. ನೀನ್ ಯಾರು ಕಮ್ಮಿ ಆಗಿದ್ಯಪ್ಪ? ನೀನ್ ಯಾರು ಕಮ್ಮಿ ಆಗಿದೆಯಾ? ಇಳ್ಸೇ ಇಳಿಸ್ತೀಯ ಬಿಡ್ ನೀನು. ಮನೆ ಒಳಗೆ ನಿನ್ ನೆಮ್ಮದಿಯಾಗಿ ಇರಕ್ ತಾನೆ ನಿನ್ಗೆ. ನೀನು ನೆಮ್ಮದಿಯಾಗಿ ಇರಕ್ಕಿಲ್ಲ, ನನ್ಗೂ ಇರಕ್ ಬಿಡಕ್ಕಿಲ್ಲ. ನನ್ನ ಕಷ್ಟ ನನಗೆ. ನನಗೆ ಕುತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಎದುರು ಕುತ್ಕೊಳಕ್ಕಾಗಿಲ್ಲ. ಅಯ್ಯೋ ಶಿವನೇ ಭಗವಂತನೇ ಅಂತ. ಹೆಂಗಪ್ಪ ಏನಪ್ಪ ಅಂತ ನನ್ನ ಎತ್ನೆ ನನಗೆ. ನಿನಗೆ ಅಂತ ತಿನ್ನೋದೇ ಏತ್ನೆ ನಿನ್ಗೆ ತಿನ್ನೋದೇ. ನಾನು ನೋಡಿಲ್ಲ, ಅವ್ರು ಇಕ್ಕದು ಬಿಡೋದ. ಏನೋ ಒಂದ್ ದಿವಸ ವಾರ ಒಪ್ಪತ್ತು ಅನ್ಕೊಂಡು ಒಂದ್ ದಿವಸ ನಾಷ್ಟ ಮಾಡವ್ರೆ, ಅದಕ್ಕೆ ಹಿಂಗ ಆಡ್ತಿದ್ದಿ ನೀನು? ಓಹೋ, ಏನು ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನು ಎಲ್ಲ ಒಂದೇ ಸಮಯ ಇದ್ದದ? ಒಳ್ಳೆ ಚೆನ್ನಾಗಿ ಆಡೋದ್ ಕಲ್ತಿದಿ. ಹಿಂಗ ಆಡೋದ್ಕೆ ಕಣಪ್ಪ, ಹಿಂಗ ಆಡೋದ್ಕೆ. ನಿಮ್ ಬಾಳು ಗೊತ್ತಲ್ಲ, ಹಳೆ ಮನೇಲಿ ಯಾವ್ಯಾವ ಮಟ್ಟಿಗೆ ಅನ್ಭವಿಸ್ತಿ ಅಂತ. ಎಲ್ಲಾರು ಹೋದ್ರೆ ನಿನ್ನೆ ನಿನ್ಗೋಸ್ಕರ ಓಡ್ ಬರ್ಬೇಕಾಗಿತ್ತು. ಈಗ ಎಲ್ಲಾರು ಹೋದ್ರೆ ಒಂದ್ ದಿವ್ಸ ನೆಮ್ಮದಿಯಾಗಾರು ಹುಡ್ಕ ಬರ್ತೀನಿ ನಾನು. ಸುಮ್ ಕೂತ್ಕೋ, ಅಚ್ಚುಕಟ್ಟಾಗಿ ಮಾಡಿಕ್ತಾರೆ, ಉಣ್ಕೊಂಡಿರೋದ್ ಕಲಿ ನೀನು. ಏನ್ ನಾಳೆ ನಳ್ಪಾಕ ಇಳಿಸ್ತಿದ್ದಿಲ್ಲ ಕತ್ ನಿನ್ಗೆ. ಇವ್ನಿಗೆ ನಳ್ಪಾಕ ಮಾಡಿ ಇಳಿಸ್ತಿದ್ದೆ ನಾನು. ಈಗ ಅವ್ರು ಚೆನ್ನಾಗ್ ಮಾಡ್ತಾ ಇಲ್ಲ. ಸುಮ್ಮನೆ ಉಣ್ಕೊಂಡ್ ತಿನ್ಕೊಂಡು ಸುಮ್ಮನೆ ನಿರ್ಧಾರ ಬಿಟ್ಟು ಒಳ್ಳೆ ಹಿಂಗ್ ಕ್ಯಾಟ್ಲೆ ಕ್ಯಾಟ್ಲೆ ತೆಗಿತೀಯಲ್ಲ ನೀನು. ಕಾಸು ಖರ್ಚು ಮಾಡ್ಬೇಕು ಅಂದ್ರೆ ಪುಕ್ಸಟೆ ಮಾಡಿ ಧರ್ಮಕ್ಕೆ ಬುದ್ಧಿ ಕಳಕ್ಕೆ ತಿನ್ನಕ್ಕಿಲ್ವಾ?
ಅದೆಲ್ಲ ನನಗೆ ಗೊತ್ತಿಲ್ಲ. ನೀನೀಗ ಬ್ಯಾರೆ ಒಲೆ ಕಸೋರು ಮಾತ್ರ ಉಣ್ಣೋದು ಇಲ್ವಾ? ಏನಾರು ಒಂದು ಯಾವ್ದಾರು ಒಂದು ಪಾರಿಡಲ್ ಗಿಲಿಡಲ್ ಕುಡ್ದು ನಾನು ಸತ್ತೋಗ್ಬಿಡ್ತೀನಿ ಮಾತ್ರ. ನಂಗೆ ಬೇಡ, ನಿನಗೆ ಬೇಡ ಅಂತ ಹೇಳ್ಬಿಡು, ಹೋಗಿ ಸಾಯಿ ಅಂತ ಅಂದ್ಬಿಡು. ನಾನು ಮಾಡಿ ಕಕ್ಕಿಲ್ಲ, ಹೋಗಿ ಸಾಯಿ ಅಂತ ಅನ್ನು, ಪಾರಿಡಲ್ ಕುಡ್ದು ಸತ್ತೋಗ್ತೀನಿ. ಈ ಗಂಟೆಲೆ ಬೇಕಾಗಿಲ್ಲ ಈ ಬಡ್ಡೆದನ್ ಜನ್ಮ ನನಗೆ. ಅವ್ರ ಕೈಲೆಲ್ಲ ಒಂದೊಂದು ಮಾತು ಕೇಳ್ಕೊಂಡು ಉಣ್ಬೇಕು, ತಿನ್ಬೇಕು, ಬದುಕಬೇಕು ಅನ್ನೋದು ಏನಿದದು? ಏನು ಸಾಧಿಸ್ಬೇಕಾಗಿತ್ತು ನಾನಿದ್ದು ಹೇಳುವಸಿಯ?
ಹೇಳ್ತೀನಿ ಈಗ, ಬರೀತೀನಿ ಬಳಪ ತಕ ಸಿಗರೇಟ್ಗೆ. ನಿನ್ನ ಎತ್ತಿಗೂ ನಿನ್ಗೆ ಥೂ, ನಿನ್ನ ನಾಚಿಕೆಗೂ ನಿನ್ಗೆ. ನನ್ನ ಯಾಕೆ ಹೊಟ್ಟೆ ಉರ್ಸಿ? ಸತ್ತಾಗಿದ್ದಾನ ನಿನ್ ಮಾಡಿ ಮಾಡಿ ಬೇಸ್ ಬೇಸ್ ಹಾಕಕ್ಕೆ. ನನ್ನೊಳಗೆ ಜೀವ ತೆಗಿಬೇಡ, ಸುಮ್ಮನೆ ಬಾಯ ಮುಚ್ಕೊ ಕೂತ್ಕೊ ನೀನು. ಸರಿಯಾಗಿ ಗುದ್ಗಿದ್ದನು ಸುಮ್ಮನೆ ಒಳ್ಳೆ ತಲೆ ತಿಂತಾನೆ.
ತಿಂದನಾ? ನೋಡ್ಕೋ ನೋಡ್ಕೊ ನಿನ್ ಪರಿಸ್ಥಿತಿಯ. ನಾನು ಇರೋ ಗಂಟ್ಲೆ ಏನಿಂದು ತಿಂತೀನಿ ಅಲ್ವಾ? ನೋಡದ ಒಲೆ ಕಸೋಳ ಇಲ್ವೋ ಅಂತ 5 ದಿವಸದಿಂದ ಊಟ ಮಾಡಿಲ್ಲ. ಬೆಳಿಗ್ಗೆ ಹೊತ್ತು ಎರಡು ಇಡ್ಲಿ ತಿನ್ಕೊಂಡ್ರು ಮುಗೀತು. ಸಂದು ನೀರು ಕುಡ್ಕೊಂಡು ಕಾಲ ಕಳಿತವನಿಲ್ಲ. ನಿನ್ಗೆ ಮುನ್ಸತ್ ಇಲ್ವ ನಿನ್ಗೆ? ಹಾ, ನನ್ನ ಗಂಡ ಊಟ ಉಂಡಿಲ್ಲ ಅನ್ಕೊಂಡು ನಾ ನಿನ್ನ ಎದೆಗ್ಯಾರ ಹೆಂಗಿಳಿತು? ಹಾ, ಹೆಂಗ್ ಹೊಟ್ಟೆಗಿಳಿತು ನಿನ್ಗೆ ಊಟ ಆತ? ಹಾ.
ನೀನಾರೇ ಬಜ್ಜಿ ಬೋಂಡ ಅದು ಇದು ಅನ್ಕೊಂಡು ತಿಂತೀಯೇ ಹೋಟ್ಲ್ ಅಂಗಡಿಗಳಲ್ಲಿ. ನಾನು ಎಲ್ಲಿ ಹೋಗನೆ? ನಾನು ಮನೇಲೆ ಉಣ್ಬೇಕಾಗಿರೋದು ಕಣಪ್ಪ. ನೀನಾರೆ ತಿಂದ್ರು ಆಯ್ತದೆ, ಉಂಡ್ರು ಆಯ್ತದೆ. ಮನೇಲಿ ಉಂಡವ್ರ ತಾನೆ ನಿನ್ಗೇನು? ಕಾಸು ಜೋಬು ತುಂಬ ಕಾಸದೆ, ಬೇಕಾದ ತಗೊಂಡು ತಿಂತೀಯೇ, ಹೋಟ್ಲಲ್ಲೇ ಉಣ್ತೀಯಪ್ಪ. ನೀನು ಉಂಡಿಲ್ಲ ಅಂತ ನಾನು ಕಂಡಿದ್ನ? ಚೆನ್ನಾಗಿ ಮಾತಾಡ್ತೀಯ ಬಿಡು.
ಹೋಗಿ ಹೋಟ್ಲಲ್ಲಿ ನಿಮ್ಮ ಅಪ್ಪ ಹಾಕಿ ಮಾಡ್ದವನೆ ಊಟವೇ. ಏನೋ ಇಡ್ಲಿ ಬೇಸ್ ಕೊಡ್ತಾರೆ ಮೊದಲತ್ತು. ಹೋಟ್ಲಲ್ಲಿ ಊಟ ಅಡುಗೆ ಮಾಡ್ತಿದಾರೆ. ಈಗ ಸಿಟಿ ಅಡುಗೆ ಮಾಡ್ದಕ್ಕೆ ವಾತಾವರಣ ಎರಡು ಇಡ್ಲಿ ತಿಂದ್ರೆ ಮುಗ್ದೇ ಹೋಯ್ತು. ಹಾ, ನನ್ನ ಗಂಡ ಉಂಡಿಲ್ವಲ್ಲ ತಿಂದಿಲ್ವಲ್ಲ ಅಂತ ಒಂದು ಚೂರಾರು ಏತ್ನೆ ಇದ್ದದ ನಿನಗೆ. ತಿನ್ಕೊಂಡು ತಿನ್ಕೊಂಡು ತೊಳ್ನಾಗೆ ಮೈ ಬೆಳ್ಸ್ಕೊಂಡು ಕೂತಿದ್ಯಾ? ಅನ್ಭವಿಸ್ತೇ ಇರು ನೀನು.
ನೀನ್ ಎತ್ತಿಗೂ ನಿನ್ಗೆ ಬೆಂಕಿ ಈಗ ನಿನ್ಗೆ ಏನ್ ಬಂದಿರೋದು ಕೇಳು ನಿನ್ಗೆ. ಇದಕ್ಕೆ ಗಾಡಿಯ ನೀನು ಬಂದ ನೋಡಿ ನಿನ್ಗೆ ದೊಡ್ಡ ರೋಗ ಮಾಡಿದ ಉಣ್ಕೊಂಡು ಇರ್ದರೆ ಬಿಟ್ಟು. ಹಾ,
ಏ, ನಾನು ಒಳ್ಳೆ ಮಾತಲ್ಲಿ ಹೇಳ್ತೇನೆ, ನಾನು ಕೆಟ್ಟ ಬಡಿದ. ನೀನು ಈಗೇನು ಅಡುಗೆ ಮಾಡಿ ಇಕ್ಕಾಗದು ಐಕಿಲ್ವ ಅಷ್ಟಳು ಜಾಸ್ತಿ ಪುರಾಣ ಗಿರಾಣ ಆಡ್ಬೇಡ ನೀನು.
ನಾನು ಬ್ಯಾರೆ ಮಾಡೋಳಲ್ಲ, ಯಾವ ಹೇಳಿದ್ರು ಅಷ್ಟೇ. ಯಾರು ಮಾಡ್ಕೋ ಹೋಗಿ, ನನ್ ತಲೆ ತಿನ್ಬೇಡ ನೀನು. ನಾನು ಸಾಕಾಗಿವ್ನಿ, ಹೆಂಗೋ ಪಾಪ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾವೆ. ನಾನು ಇಲ್ದ ನಾನೇ ಕೇಳ್ತಿದ್ದೆ. ಹಾ, ಹಸ್ನೀರ್ ಬಿಸ್ನೀರ್ ಕೊಡ್ತಾರೆ. ವಾರ್ಕೆ ಮೂರ್ಕೆ ಬಾಡ್ ನಮ್ಮ ಮಾವನ್ ಬಾಡಿ ಇಷ್ಟ ಅಂದ್ಬಿಟ್ಟು ಬಾಡಿನ ಹೆಸ್ರ ಬಾಡ ಗಂಡಿರ್ಗೆ ಒಬ್ರು ತರ್ಸಿ ತರ್ಸಿ ಮಾಡಿರ್ತಾರೆ. ನಿನಗೇನು ಗೂದಾಯ್ಕೊಂಡಿದ್ದದು? ಏನು ಒಂದೇ ಸಮ ಮಾಡಕ್ಕದ? ಒಂದ್ ದಿವಸ ಹೆಚ್ಚು ಕಮ್ಮಿ ಆಯ್ತದೆ, ತಡ್ಕೋಬೇಕು. ಓಹೋ, ಇವ್ನು ಹೇಳ್ದಾಗ ಕೇಳ್ಬೇಕು ಕುತ್ಕೊಂಡು ಎಲ್ಲವ. ಅಯ್ಯ, ನೀನು ಉಂಡ್ರಷ್ಟು ಬಿಟ್ರಷ್ಟು ಹೋಗು. ನಾನಂತೂ ಬೇರೆ ಗಿರ ಹಾಕಿಲ್ಲ ಕಣಪ್ಪ, ನಂಗೆ ಹಾಕಿಲ್ಲ ಕೆಲಸ. ಸುಮ್ಮನೆ ಅಂತ ಅಲ್ಲಿಗೆ ಕೆಡ್ಸ್ಬಿಡ. ಏನ್ ಸೊತ್ತಾಗಿದ್ದಾನ ನಿಮ್ ಕಣ್ಕೊಳಕ್ಕಿಲ್ಲ ನಿನ್ಗೆ? ನಾವೇ ಸರಿಯಾ? ಏನ್ ನಿನ್ನ ಎದೆ ಮೇಲೆ ಬುದ್ಧಿ ಮೇಲೆ ನಾನು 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 ಅಂತ ನನ್ನ ಜೀವ ತೆಗಿತೀಯಲ್ಲ? ಯಾಕಂಗ್ ಗೋಳುದಿರಿ ನಮ್ ನತಗೆ? ನಿಮ್ ಕುಟ ಎಲ್ಲ ಅರ್ಧ ಪರ್ದಾಡ್ಕ ಸಾಯತ್ತ, ಒಂದೇ ಸತಿ ಕೂತಿರ್ತ ಜೀವ ಹೊಂಟೋಗ್ಬಿಟ್ರೆ ಒಳ್ಳೇದು.
ತೂ, ನೀನ್ಯಾಕ ವಸತಿಯೇ? ಬೇಡ ಬೇಡ, ನೀನು ಚೆನ್ನಾಗಿರು, ನಿನ್ನ ಸೊಸೆ, ನಿನ್ನ ಮಕ್ಕಳು, ನಿನ್ನ ಗಂಡು ಮಕ್ಕಳು ನಿನ್ಗೆ ನೋಡ್ಕೊತಾರೆ ಇರು. ನನ್ನ ಪರಿಸ್ಥಿತಿ ನಾನು ಹಬ್ಬ ಕಣ್ಣು ಮುಚ್ಕೊಂಡ್ರೆ ಆಮೇಲೆ ಗೊತ್ತಾಯ್ತದ ನಿನ್ನ ಪರಿಸ್ಥಿತಿ ನೋಡ್ಕೊಂಡು ಆಯ್ ಪಾಡು ನಿಂದು. ಒಂದು ವಾರದಿಂದ ಉಂಡಿಲ್ಲ ನಾನು. ನನ್ನ ಗಂಡ ಉಂಡಿಲ್ವಲ್ಲ ಅಂತ ಒಂದು ಚೂರಾರಿ ಏತ್ನಿಲ್ಲ ಅಂತ ತಿನ್ಕೊಂಡ್ ತಿನ್ಕೊಂಡ್ ಕುಂತಿದೀಯಾ? ಬ್ಯಾಡ ಬಿಟ್ಟಾಕು. ಹಾಳಾದ ಬಡ್ಡೆ ಜೀವನ ಇಲ್ದರ್ತಾನೆ ಇವತ್ತೇ ಮುಗ್ದೋಲಿ. ನಾನು ಪಾರಿಡಲ್ಲಿ ಕುಡಿತೀನಿ, ಹೊಲ್ತಕ್ ಹೋಗಿ ಮನಿಕತ್ತೀನಿ ಕುಡ್ದ್ಬಿಟ್ಟು. ಇಲ್ವಾ ಹೋಗ್ಬಿಟ್ಟು ಯಾವ್ದಾರು ಒಳ್ಳೆ ಬಿದ್ಬಿಡ್ತೀನಿ, ಯಾರ ಕೈಗೂ ಸಿಕ್ಬಾರ್ದು ಬಡ್ಡೆ ಇದ್ರು ಏನ.
ಅಯ್ಯೋ, ಸಾಯ್ತೀನಿ ಬಿಡ್ತೀನಿ ಅನ್ನೋರ್ನ ನೋಡ್ ಸಾಕಾಗದಕ್ಕ. ಹೋಗು, ಜಾಸ್ತಿ ಮಾತಾಡ್ಬೇಡ.
ನೋಡ್ಕಲೆ ನಿನ್ನ ಪರಿಸ್ಥಿತಿಯಾ, ನಾನು ಹಬ್ಬ ಇರೋದಕ್ಕೆ ಕಲೆ ನಿಂದು.
ಅಯ್ಯಯ್ಯೋ, ನೀನ್ ಒಸಿಯಪ್ಪ, ಒಸಿ ನೀನ್ ಮಾಡಿ ದಬಾಕಿದಿಕ ನಾನು ನೋಡ್ ನೋಡ್ ಸಾಕಾಗದೆ. ಹೋಗು ಹೋಗ್, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಬಂದಿರುವೆ ಇಲ್ಲಿ.
ಅಪ್ಪನಟ್ಟಿಗೆ ಬಂದಿವ್ನಿ.
ನಮ್ಮ ಅಪ್ಪ ಸುದ್ದಿಗೆ ಬಂದ್ರೆ ಅದೇ ಬರ್ಲು ತಗ ಹೊಡಿತೀನಿ.
ಮುಟ್ಟು ನೋಡದ ನೀನ್ ನಾವು ನಿನ್ನ ಮಕ ಕಿತ್ತಾಕ್ತೀನಿ ಹೊಡ್ದಿ.
ನಿನ್ ಕೈ ಹೊಡ್ಸ್ಕೊಬೇಡ್ದ ಮಕ್ ಮಕ್ಕೆ, ಸುಮ್ನೆ ಮುರುಗೋದಿಂದ ಎದ್ದಿ ಹೊಂಟೋಗು.
ಇರ್ಲಿ ಇರ್ಲಿ, ತೋರಿಸ್ತೀನಿ ನಾನು ಏನು ಅಂತ. ಮುಗೀತು ಕಣ ಬಡ್ಡಿ ನಿಂದು. ನೋಡ್ಕೊಂಡು ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂತ.
ಅಯ್ಯೋ, ನೋಡಕ್ಕಾಯ್ತದ, ಹೋಗು.
ಮುಗೀತು ಇವತ್ತು ನಾನು ಕತೆ ಕಂಡು ಬಿಡು, ನೆಟ್ ನೆಟ್ಕೆ ಗೋವಿಂದ ಕಣ. ಇಲ್ದರೆ ನಿಂತು ಈ ಬಾಣ್ಮೇಲಿ ಏನಾರು ಮಾಡ್ಕೊ ಸಾಯ್ತೀನಿ ಈಗ ಹೋಗಿ.
ಓ ಹೋಗಪ್ಪ, ಆಯ್ತು. ಸಾಯರ ಹಿಡ್ಕೊಳಕಾಯ್ಕಿಲ್ಲ, ಹೋಗು ಹೋಗು, ಆಯ್ತು. ಸಾಯರು ಹೇಳ್ಬಿಡ್ಸತ್ತಾರ, ಸುಮ್ ಗುಡ್ತಾರ ಜ್ಞಾನಕತ್ತಾರೆ.
ಯಾಣ ಹಾಕತ್ತೀನಿ ಬಿಡು, ನಾನು ನಿನ್ನ ಓದ್ಕೊಂಡದೆ ಬೇಡ ಬಿಡವ. ಒಂದು ವಾರದಿಂದ ಊಟ ಮಾಡಿಲ್ಲ ನನ್ನ ಗಂಡ ಅಂದನೆ ಬಿಟ್ಟು ಏತ್ನೇ ಇತ್ತದ ನೋಡು ಚೂರಾರಿಯ.
ಅಯ್ಯೋ, ಈಗ ಸಾಯ್ತೀನಿ ಅಂತ ತಾನೇ, ಹೋಗ್ ಸಾಯೋಗು. ಸುಮ್ನೆ ಹಿಂಗ್ ಅರ್ಕತ ಕುಂತಿದೀಯೇ? ನಂಗೆ ಕೆಲ್ಸ ಇಲ್ಲ ಅನ್ಕೊಬಿಟ್ಟಿದೀಯಾ? ನನಗೂ ಕೆಲ್ಸ ಬೇಕನ್, ಹೋಗು.
ಶೀತ ಮಾಡ್ಕೊಂಡು ಕುಂತಿದ್ದೀನಿ ನೀನು, ಇನ್ನೂ ಬತ್ತ ಸುಮ್ಕೆ ನಿನ್ಗೆ.
ಓ ಆಯ್ತು ಹೋಗಪ್ಪ, ಆಯ್ತು ಹೋಗು. ನಿನ್ ದಾರಿ ನೀನ್ ನೋಡೋಗು, ಜಾಸ್ತಿ ತಲೆಗೆಡ್ಸ್ಕೊಬೇಡ.
ಆಯ್ತು ಬಿಡು, ಆಯ್ತು ಬಿಡು, ನಾನು ಹೆಣ ಬಿದ್ದೋಗ್ಬೇಕು, ಆ ನಿಂಗೆ ಸಮಾಧಾನ ಆಗ್ಬೇಕಲ್ವಾ? ಆಯ್ತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.